ನಮಸ್ತೆ, ಶುಭ ಮಧ್ಯಾಹ್ನ. Nammis Hobbies YouTube ಲೈವ್ಗೆ ಸ್ವಾಗತ. ಊಟ ಆಯ್ತಾ? ಹೇಗಿದ್ದೀರಿ? ಶುಭ ಮಧ್ಯಾಹ್ನ. Welcome welcome welcome. ಲೈವ್ಗೆ ಲೈಕ್ ಮಾಡಿ ಮಾಡ್ತಿದ್ರೆ.
ನಮಸ್ತೆ, welcome to my live. Nammis Hobbies YouTube ಚಾನಲ್ಗೆ ಸ್ವಾಗತ. Welcome ಮೈ ಲೈವ್ಗೆ welcome welcome. ಶುಭ ಮಧ್ಯಾಹ್ನ ಎಲ್ಲರಿಗೂ, ಶುಭ ಮಧ್ಯಾಹ್ನ. ಊಟ ಆಯ್ತಾ ಎಲ್ಲರದ್ದು? Welcome welcome to my live. Nammis Hobbies YouTube ಚಾನಲ್ಗೆ ಸ್ವಾಗತ, ಲೈವ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಶುಭ ಮಧ್ಯಾಹ್ನ. ಊಟ ಆಯ್ತಾ ಎಲ್ಲರದ್ದು? ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕಿ. Welcome to my live. Nammis Hobbies YouTube ಲೈವ್ಗೆ ಸ್ವಾಗತ. Welcome welcome. ಶುಭ ಮಧ್ಯಾಹ್ನ. ಊಟ ಆಯ್ತಾ ಎಲ್ಲರದ್ದು? ಊಟ ಮಾಡಿದ್ರ ಎಲ್ಲರೂ ಕೂಡ? Welcome to my live. Nammis Hobbies YouTube ಚಾನಲ್ಗೆ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ಊಟ ಆಯ್ತಾ ಎಲ್ಲರದು? ಕಮೆಂಟ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕಿ ಲೈವಿಗೆ. ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಲೈಕ್ ಬರುತ್ತೆ. Welcome to my live. ಹೇಗಿದ್ದೀರಿ? ಫಸ್ಟ್ ಲೈಕ್ ಯಾರದು? ಫಸ್ಟ್ ಲೈಕ್ ಮಾಡಿರೋದು? Thank you ಲೈವ್ಗೆ ಜಾಯಿನ್ ಆಗಿ ಲೈಕ್ ಮಾಡಿದ್ಕೆ. ಯಾರಿಗೆಲ್ಲ ಕಮೆಂಟ್ ಹಾಕಿದ್ರೆ ಶೋ ಆಗ್ತಾ ಇಲ್ವೋ ನನ್ನ ನನಗೊಂದು ಮೆಸೇಜ್ ಹಾಕಿ. ಕೆಲವರಿಗೆ ಬ್ಲೂ ಕೊಟ್ಟಿದ್ದೀನಿ. ಸಂಧ್ಯಾ ಸಿಸ್ಟರ್ ಬಂದ್ರು ಹಾಯ್ ಅಂತ. Hi Sandhya, welcome to my live. ಹೇಗಿದ್ದೀರಿ? ಊಟ ಆಯ್ತಾ? ಡನ್ ಅಂತಿದ್ದಾರೆ, thank you. ಯಾರಿಗಾದ್ರೂ ಮೆಸೇಜ್ ಮಾಡಿದ್ರೆ ಶೋ ಆಗ್ತಾ ಇಲ್ವೋ ಅವರು ನನ್ನ ವಿಡಿಯೋನ ನೋಡಿ ಒಂದು ಕಮೆಂಟ್ ಹಾಕಿ, ನಾ ಬ್ಲೂ ಕೊಡ್ತೇನೆ ಆಯ್ತಾ? ಊಟ ಆಯ್ತಾ ಅಂತಿದ್ದಾರೆ. ಹಾ, ನಂದು ಊಟ ಆಯ್ತು, ನಿಮ್ದಾಯ್ತಾ ಊಟ? ಮತ್ತೆ ಏನ್ ವಿಶೇಷ, ಹೇಗಿದ್ದೀರಿ?
ಮಾಡ್ತಿದ್ದೆ. ಹೌದಾ? ಎಂತ ಇವತ್ತು ಊಟ ತಕೊಂಡೋಗಿದ್ರಿ? ಹಾಗೆ ಲೈವ್ ಅಲ್ಲಿ ಇರೋರು ಲೈಕ್ ಮಾಡ್ತಿದ್ರೆ ಲೈಕ್ ಮಾಡಿ. ಯಾರದ್ದು ಲೈಕ್ ಮಾಡ್ದೆ ಹಾಗೆ ಇರಬೇಡಿ, ಒಂದು ಲೈಕ್ ಮಾಡಿ ಆಯ್ತಾ? ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಆಯ್ತು. ಇವತ್ತು ರಜಾ, ವೈಟಿ ಸಜಾ. ಇವತ್ತು ಯಾಕೆ ರಜೆ? ತರಕಾರಿ ಇವತ್ತಿಂದ ಹನುಮ ಜಯಂತಿ ಅಂತನಾ? ಚುಕ್ಕಿ ಚುಕ್ಕಿ ಸೇರಿ ಸೇರಿ ಅಂತ ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ. Thank you so much. ಇವತ್ತು ರಜೆಯ ಗಮ್ಮತ್ ಹಾಗಾದ್ರೆ, ಮನೆಯಲ್ಲಿ ರೆಸ್ಟ್ ಅಲ್ವಾ? ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ Sandhya. Thank you so much. Thank you, thank you. Super support, thank you. ತರಕಾರಿ ಎಂತ ತರಕಾರಿ ಸಾಂಬಾರ್ ಮಾಡಿದ್ರಿ? ಸೂಪರ್ ಸಪೋರ್ಟ್ ಅಲ್ಲಿ thank you. ನನಗೆ ಲೈವ್ ಅಲ್ಲಿ ಇದ್ದರು ವಾಪಸ್ ಯಾಕೆ ಹೋಗ್ತೀರಿ? ಲೈವ್ ಅಲ್ಲಿ ಜಾಯಿನ್ ಆಗಿ ಮೆಸೇಜ್ ಹಾಕಿ. ನಿಮ್ದು ಕೂಡ ಚಾನಲ್ ಇದ್ರೆ ನೀವು ಕೂಡ ನಿಮ್ಗೂ ಕೂಡ ಸಪೋರ್ಟ್ ಸಿಗುತ್ತೆ. ಸಂಧ್ಯಾ ಒಬ್ರೇ ಇದ್ದಾರೆ. ಏನ್ ಮಾಡುದು, ನಮ್ದು ವೈಟಿ ಹಣೆ ಬರವೇ ಹಂಗೆ. ನಮ್ಮ ವಾಚ್ ಅವರ್ ಕಂಪ್ಲೀಟ್ ಆಗೋ ತನಕ ಲೈವ್ ಮಾಡ್ಲೇಬೇಕು. ಮಾಡಿದ್ ಮಾಡದೇ ಇದ್ರೆ ಅನಿವಾರ್ಯ ಇಲ್ಲ. ಲೈವ್ ಮಾಡಿದ್ರೆ ಯಾರು ಬರುದು ಕಡಿಮೆ ಲೈವಿಗೆ ಅಲ್ವಾ? ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ. Thank you, thank you super ಸಪೋರ್ಟಿಗೆ. Super support support support. Thank you so much. Thank you, thank you. ನಿನ್ನೆ ಬೇಗನೆ ಲೈವ್ ಎಂಡ್ ಮಾಡ್ದೆ. ನಾನು ನೈಟ್ ಲೈವ್ ಮಾಡ್ಬೇಕು ಅಂತ ಅಂದ್ಕೊಂಡೆ, ನಿನ್ನೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಫುಲ್ ಬಿಸಿ ಇದ್ದೆ ನಿನ್ನೆ. ಈಗ ಒಂದೇ ಹೊತ್ತು ಲೈವ್ ಮಾಡು, ಅದೇ ನಾನು ಸ್ವಲ್ಪ ದಿನ ಅಷ್ಟೇ, ಲೈವ್ನು ಮಾಡಲ್ಲ ನಾನು, ಸುಮ್ಮನೆ ಟೈಮ್ ವೇಸ್ಟ್ ಅಷ್ಟೇನೆ. ಲೈವ್ ಮಾಡ್ತಾ ಇದ್ರೆ ಟೈಮ್ ವೇಸ್ಟ್ ಆಗತ್ತೆ, ಆ ಟೈಮಲ್ಲಿ ಬೇರೆ ಏನಾದ್ರು ಕೆಲಸ ಮಾಡ್ಕೋಬಹುದು ಅಲ್ವಾ? ಸಂಧ್ಯಾ ಸೂಪರ್ ಸಪೋರ್ಟ್. ಹಾಗೆ ಲೈವ್ ಅಲ್ಲಿ ಇರೋ ಕಮೆಂಟ್ ಹಾಕಿ, ಯಾಕೆ ಹೈಡ್ ಅಲ್ಲಿ ಇದ್ದೀರಿ? ಕಮೆಂಟ್ ಮಾಡಿ, ಕಮೆಂಟ್ ಹಾಕಿ, ಲೈವಿಗೆ ಒಂದು ಕಮೆಂಟ್ ಮಾಡಿ.
ಹಾಗೆ ಲೈವ್ ಅಲ್ಲಿ ಯಾರು ಇರುದು? ಮೆಸೇಜ್ ಹಾಕಿ ನೋಡುವ. ಊಟ ಆಯ್ತಾ? ಶುಭ ಮಧ್ಯಾಹ್ನ. Welcome to my live. Like ಮಾಡಿ, ಯಾರಾದ್ರೂ ಲೈವ್ ಅಲ್ಲಿ ಇರೋದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕೋ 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 ಕೋಳಿಯೇ ಕೋಳಿ ಕೋಳಿ ಕೋಳಿ.
ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ welcome, welcome to my live. ಹೇಗಿದ್ದೀರಿ? ಊಟ ಆಯ್ತಾ? ಊಟ ಆಯ್ತಾ? ಶುಭ ಮಧ್ಯಾಹ್ನ. ಲೈಕ್ ಮಾಡಿ ಒಂದು ಲೈವಿಗೆ ಲೈಕ್ ಮಾಡಿ. ಯಾರದು ಹೈಡಲ್ಲಿರೋದು? ಲೈಕ್ ಮಾಡಿ, ಹಾಗೆ ಮೆಸೇಜ್ ಹಾಕಿ, ಮೆಸೇಜ್ ಮಾಡಿ, ಸಪೋರ್ಟ್ ಮೆಸೇಜ್ ಹಾಕಿ. ಓಕೆ.
ನಮಸ್ತೆ, ಹಾಯ್ ನಮ್ಮಿ ಅಂತಿದ್ದಾರೆ. Hi, welcome to my live. ನಮಸ್ತೆ, ಹಾಯ್ ನಮ್ಮಿ ಅಂತಿದ್ದಾರೆ. Hi, welcome to my live. Thank you. Like done, thank you. Thank you, like done, thank you, super support, thank you so much, thank you. Super support, thank you. On support, thank you. On support, thank you.
One two three four five minutes late. Thank you. ಲೈವಲ್ಲಿರೋ like ಮಾಡಿ, ಮೆಸೇಜ್ ಹಾಕಿ. ಯಾರು ಕೂಡ ಯಾಕೆ ಮೆಸೇಜ್ ಹಾಕುದಿಲ್ಲ? ಲೈವಲ್ಲಿ ಮಾತಾಡ್ಲಿಕ್ಕೆ ಇಷ್ಟ ಇಲ್ವಾ? ಲೈವ್ ಎಂಡ್ ಮಾಡಿ ಬಿಡುದಾ? ಮಾತಾಡ್ ಚಾಟ್ ಮಾಡ್ಲಿಕ್ಕೆ ಮನ್ಸಿಲ್ದಿದ್ರೆ ಬೇಡ ಬಿಡಿ, ಹೈಡಲ್ಲಿ ಇರಬೇಡಿ. ಸಪೋರ್ಟ್ ಮಾಡುದಾದ್ರೆ ಲೈವಿಗೆ ಬನ್ನಿ, ಇಲ್ಲ ಆದ್ರೆ ಹೋಗಿ. ಓಕೆನಾ? ಹೈಡಲ್ಲಿದ್ದು ಸಪೋರ್ಟ್ ಬೇಕಾಗ್ಲಿಲ್ಲ. ಮೆಸೇಜ್ ಹಾಕುದಾದ್ರೆ ಬನ್ನಿ. Super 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 support, thank you. Thank you. Thank you, thank you.
ಹಾಗೆ ಲೈವ್ ಅಲ್ಲಿ ಇರೋರು ಒಂದು ಮೆಸೇಜ್ ಹಾಕಿ. Thank you.
Thank you support, thank you so much, thank you ಲೈವಿಗೆ join ಆಗಿದ್ದಕ್ಕೆ.